ಹಾಯ್ ಫ್ರೆಂಡ್ಸ್, ನೀ ಬರೆದ ಕಾದಂಬರಿ ಮೂವಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಭವ್ಯ ನಟಿಸಿರುವಂತಹ ಮೂವಿ ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ ಸಾಂಗ್ ಬಂದು. ಈ ಮೂವಿನಲ್ಲಿ ವಿಷ್ಣುವರ್ಧನ್ ಮತ್ತು ಭವ್ಯನವರು ತುಂಬ ಅದ್ಭುತವಾಗಿ ನಟಿಸಿರುವಂತಹ ಸಾಂಗ್ ಇದು. ಬನ್ನಿ ಕೇಳೋಣ ಹಾಡು. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ, ಹಿಂದೆ ತಗೋ ನಾನಿನ್ನಲಿ ಬೆರೆವಂತ ಮನಸ್ಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ, ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಬಾಳಲ್ಲಿ ನೀ ಬರೆದೆ ಕಣ್ಣೀರ ಕಾದಂಬರಿ, ಕಲ್ಲಾದ ಹೃದಯಕ್ಕೆ ಏಕಾದೆ ನೀ ಮಾದರಿ. ಉಸಿರಾಗುವೆ ಎಂದು ಮಾತೆಲ್ಲಿದೆ, ಸಿಹಿ ಪ್ರೇಮವೇ ಎಂದು ವಿಷವಾಗಿದೆ. ಹುಸಿ ಪ್ರೀತಿಯ ನಾನಂಬಿದೆ, ಮಲೆಬಿಲ್ಲಿಗೆ ಕೈ ಚಾಚಿದೆ. ಒಲವೇ ಚೆಲುವೆ ನನ್ನ ಮರೆತು ನಗುವೆ, ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಗಲೇನು ಇರುಳೇನು ಮನದಾಸೆ ಮರೆಯಾಗಿದೆ, ಸಾವೇನು ಬದುಕೇನು ಏಕಾಂಗಿ ನಾನಾಗಿರೆ. ನಾ ಬಾಳುವೆ ಕಂದ ನಿನಗಾಗಿಯೇ, ಈ ಜೀವನ ನಿನ್ನ ಸುಖಕ್ಕಾಗಿಯೇ. ನನ್ನಾಸೆಯ ಹೂವಂತೆ ನೀ ಇರುಳಲ್ಲಿಯೂ ಬೆಳಕಂತೆ ನೀ ನಗುತ್ತಾ ಇರು ನೀ ನನ್ನ ಪ್ರೀತಿ ಮಗುವೇ, ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನಲಿ ಬೆರವಂತ ಮನಸ್ಸಾಗಿದೆ. ಈ ಬಂಧನ ಬಹುಜನ್ಮದ ಕತೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕತೆಯೆಂದು ಮನ ಹೇಳಿದೆ. ಫ್ರೆಂಡ್ಸ್, ಈ ಸಾಂಗು ನಿಮಗೆಲ್ಲರಿಗೂ ಲೈಕ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಸಾಂಗಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಭವ್ಯ ಅವರು ತುಂಬ ಅದ್ಭುತವಾಗಿ ನಟಿಸಿರುವಂಥದ್ದಾಗಿದೆ. ಅವರಿಬ್ಬರ ಮಧ್ಯೆ ಒಂದು ಮಗು ಇರುತ್ತಲ್ಲ ನೋಡಿ, ಅವರ ಮಗನಾಗಿ ನಟಿಸಿರುವಂತಹ ಮಗು, ಆ ಮಗುವಿನ ಮುಖದಲ್ಲಿ ಅಮ್ಮನಿಗೋಸ್ಕರ ಹಂಬಳಿಸೋದಂತೂ ಅಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಆ ಹುಡುಗ, ಅಷ್ಟು ಚೆನ್ನಾಗಿ ನಟಿಸಿದ್ದಾನೆ. ತಾಯಿಗೋಸ್ಕರ ಆ ಮಗು, ಗಂಡನಿಗೋಸ್ಕರ ಹೆಂಡತಿ, ಹೆಂಡತಿಗೋಸ್ಕರ ಗಂಡ ಎಷ್ಟು ಅದ್ಭುತವಾಗಿ ಚಡಪಡಿಸೋದನ್ನು, ಆ ಹಂಬಳಿಸೋದನ್ನು ನಿಜವಾಗಲೂ ಅಷ್ಟು ಅದ್ಭುತವಾಗಿ ನಟಿಸಿರುವಂಥದ್ದಾಗಿದೆ ಈ ಮೂವರು ಕೂಡ. ಫ್ರೆಂಡ್ಸ್, ಇದು ಮೂವಿನಲ್ಲಿ ಅಷ್ಟೇ, ಇದು ನಿಜ ಜೀವನದಲ್ಲಿ ಎಷ್ಟೋ ತಂದೆ ತಾಯಿಯರು ಯಾವುದೋ ಒಂದು ವಿಷಯಕ್ಕೋಸ್ಕರ ದೂರವಾಗಿರುವಂತಹ ತಂದೆ ತಾಯಿಯಂದಿರು ಇರ್ತಾರೆ. ಅದೇ ರೀತಿ ಆ ಮಗುವು ಯಾವ ರೀತಿ ತಂದೆ ತಾಯಿನ ಒಂದು ಕೂಡಿಸುತ್ತಾನೋ ಆ ರೀತಿ ಮಕ್ಕಳಾಗಿರುವಂಥವರು ಅಂತಹ ತಂದೆಯರ ತಾಯಿಯರನ್ನು ಒಟ್ಟುಗೂಡಿಸ್ಲಿಕ್ಕೆ ಪ್ರಯತ್ನ ಪಡಿ ಫ್ರೆಂಡ್ಸ್. ಮತ್ತು ತಂದೆ ತಾಯಿಯರು ಅಷ್ಟೇ ಫ್ರೆಂಡ್ಸ್, ತುಂಬಾ ತಿಳ್ಕೊಳ್ಳುವಂಥದ್ದಾಗಿದೆ. ಮಕ್ಕಳನ್ನು ಬಿಟ್ಟು ದೂರವಾಗುವುದನ್ನು ಮಾತ್ರ ಮಾಡಬೇಡಿ. ಯಾಕಂತಂದರೆ ಆ ಮಕ್ಕಳಿಗೆ ತಂದೆನೂ ಬೇಕು, ತಾಯಿನೂ ಬೇಕು. ಇಬ್ಬರೂ ಇದ್ರೇ ಆ ಮಕ್ಕಳಿಗೆ ಎಷ್ಟೋ ಸಂತೋಷವಾಗಿ ಜೀವನ ಮಾಡುವಂಥದ್ದಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ತಂದೆ ತಾಯಿ ಕೂಡ ಮಕ್ಕಳನ್ನು ಬಿಟ್ಟು ಯಾವುದೇ ಕಾರಣಕ್ಕೆ ದೂರ ಆಗಬೇಡಿ. ಮಕ್ಕಳು ಕೂಡ ತಂದೆ ತಾಯಿನ ಇಬ್ಬರನ್ನು ಒಂದು ಕೂಡಿಸೋಕ್ಕೆ ತುಂಬಾ ಪ್ರಯತ್ನ ಪಡ್ತೀರಾ. ಈ ಸಾಂಗನ್ನು ಕೇಳಿ ಮತ್ತು ಈ ಪಿಕ್ಚರ್ನಲ್ಲಿರುವಂತಹ ಆ ಸೀನನ್ನು ನೋಡಿ ನೀವೆಲ್ಲರೂ ಕೂಡ ಈ ಸೀನಲ್ಲಿರುವಂಥದ್ದು ನೀವು ಮಾಡಬೇಕಂತ ಕೋರ್ಕೊಳ್ತೇನೆ ಫ್ರೆಂಡ್ಸ್.